ನಮಸ್ಕಾರ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಡ್ಯಾಮಿನ ಬಗ್ಗೆ ಆಮೇಲೆ ನೋಡಿದ ಮೇಲೆ ಮಾತಾಡ್ತೀನಿ. ನಾನು ಇನ್ನೂ ಹೋಗಿಲ್ಲ ಅಲ್ಲಿಗೆ. ಜನರಲ್ ಆಗಿ ಹೇಳ್ಬೇಕಾಗ್ತದೆ, ಅಲ್ಲಿ ನೋಡಿದ ಮೇಲೆ ಮಾತಾಡೋಣ. ಬೇರೆ ಏನಾದ್ರು ಇದ್ರೆ ಕೇಳಿ.
ಸರ್, ಆದ್ರೂ ತುಂಗಭದ್ರಾ ಜಲಾಶಯ ಬಗ್ಗೆ ನಿರ್ಲಕ್ಷ್ಯ ವಹಿಸ್ತಾ ಸರ್ಕಾರ ಅಂತ ಆರೋಪ ಮಾಡ್ತಾರೆ ರೈತರು.
ಯಾರು?
ಕೆಆರ್ಎಸ್ ಸದಸ್ಯತೆಗೆ ಹೋಗ್ತಿದ್ರು ಮೂರ್ ದಿನ ಆದ್ರ ಇಡೀ ಸರ್ಕಾರನೇ ಕೆ ಆರ್ ಎಸ್.
ರೈತರಷ್ಟೇ ಅಲ್ಲ ಸರ್, ವಿರೋಧ ಪಕ್ಷದ ನಾಯಕರು ಕೂಡ ಆರೋಪ ಮಾಡಕತ್ತಾರ ಅಲ್ಲ, ಕೆಆರ್ಎಸ್ ಕೊಟ್ಟಷ್ಟೇ ತುಂಗಭದ್ರಾ
ತುಂಗಭದ್ರಾ, ಏಯ್ ಒಬ್ರು ಮಾತಾಡ್ರಿ.
ಒಬ್ಬೊಬ್ಬರು ಏ ಅರ್ಧ ಆಗ್ತದೆ.
ಸರ, ಈ ಘಟನೆ ರಾಜ್ಯ ಸರ್ಕಾರದ ಹೊಣೆಗೇಡಿತನದಿಂದ ಆಗಿದೆ ಅಂತ ಹೇಳ್ತಾ ಇದ್ದಾರೆ ಸರ್.
ಆ
ರಾಜ್ಯ ಸರ್ಕಾರದ ಹೊಣೆಗೇಡಿತನದಿಂದ ಈ ದುರ್ಘಟನೆ ಆಗಿದೆ ಅಂತ ಹೇಳ್ತಾ ಇದ್ದಾರೆ.
ನಿಮಗೆ ಬೋರ್ಡ್ ಇದೆ ಅಂತ ಗೊತ್ತಾ?
ಅವ್ರೇನ್ ಹೇಳ್ತಾರೆ ಸರ್?
ಅಲ್ಲೇ ಕೇಳಪ್ಪ ಇಲ್ಲಿ. There is a board headed by the chairman appointed by Government of India.
India C W C ಇದೆ,
ಗೊತ್ತಾಯ್ತಾ? Appointed by whom?
Government of India.
ಹಾಂ, Government of India.
Government of India sir.
Government of India ಯಾರ ಪಕ್ಷದಲ್ಲಿರೋದು? ಯಾರ ಪಕ್ಷದ ಅಧಿಕಾರದಲ್ಲಿರೋದು? ಹಾಂ, ಮತ್ತೆ ಯಾವ್ರ ಮೇಲೆ ಮಾಡಬೇಕಾಗಿರೋದು ಆರೋಪನ?
ಸರ್ ಸರ್ ಈಗ ಕರ್ನಾಟಕ
ಸಿ, ನಾನು ಈಗ ರಾಜಕೀಯ ಮಾಡಕ್ ಹೋಗಲ್ಲ. ಕೇಳಪ್ಪ ಇಲ್ಲಿ.
ಏ ಕೇಳಿ, ಏ ಒಂದು ನಿಮಿಷ ಕೇಳಿ.
ಅವ್ರು ನೀವು ಕೇಳ ಏ ಕೇಳ್ರಿ, ನೀವು ಕೇಳೋದೊತ್ತಿಗೆ ಹೇಳ್ತಾ ಇದ್ದೀನಿ, ಬಟ್ ನಾ ರಾಜಕೀಯ ಮಾಡಕ್ಕೆ ಹೋಗಲ್ಲ ಇದರಲ್ಲಿ. There is a board headed by the chairman appointed by Government of India.
Government
ಅವರು ಸಿ ಡಬ್ಲ್ಯೂ ಸಿನವರು ಅವ್ರು ಅವರು ಮಾಡಿ ಮಾಡ್ತಾರೆ.
ex officio member ಮಧ್ಯಪ್ರದೇಶದಲ್ಲಿ,
ನಮ್ಮ ಅಧಿಕಾರಿನೂ ಕೂಡ ಇರ್ತಾರೆ, ಒಬ್ಬ ಮೆಂಬರ್ ಇರ್ತಾರೆ. ಸೊ ತೆಲಂಗಾಣದವ್ರು ಇರ್ತಾರೆ, ಆಂಧ್ರ ಪ್ರದೇಶದವ್ರು ಇರ್ತಾರೆ.
ಆಂಧ್ರ ಪ್ರದೇಶದಲ್ಲಿ
ಅವರಿಷ್ಟು ಜನ ಸೇರಿ ಬೋರ್ಡ್ ಆಗಿರೋದು ಅಲ್ವಾ? ಹಾಂ,
ಈಗ ಬೋರ್ಡ್ ಒಂದು ಬಿಳಿ ಆನೆ ಇದ್ದಂಗೆ ಸುಮ್ಮನೆ ದುಡ್ಡು ಖರ್ಚಾಗ್ತಾ ಇದೆ ಸರ್, ಅದರಿಂದ ಕೆಲಸ ಆಗ್ತಾ ಇಲ್ಲ ಅಂತ ನೀವು ಹೇಳಿದ್ರಿ
ಅಲ್ಲ, ಈಗ ರಾಜ್ಯ
ಈಗ
ಅದು ಅವ್ರು ಮಾಡೋದು.
ಸರ್.
ಬಿ ಜೆ ಪಿಯವರು ಕೇಳ್ರಿ ಇಲ್ಲಿ,
ಆಮೇಲೆ ಸರ್ ಈಗ ಸರ್ ಆಂಧ್ರ ಕರ್ನಾಟಕದ ಹೊರತಾಗಿ ಸೆಕ್ರೆಟರಿ
ಏ ಕೇ
ಏ ಕೇಳಪ್ಪ ಇಲ್ಲಿ,
ಇರ್ಬೇಕು ಸರ್.
ಅಲ್ಲ ಸರ್, ಅವರು ನೀವು
ಏಯ್ ನಾವು ಹೋಗ್ತೀನಿ ನೋಡಾಗಾದ್ರೆ.
ಕೇಳೋದು ಕೇಳಿ, ವಿಷಯ ತಿಳ್ಕೊಳ್ಳಿ.
ಒಬ್ಬೊಬ್ಬರು ಕೇಳಿ ಅಂತಂದ್ರೆ
ಹೇಳಿ
ನೀವು ಕೇಳ್ದದಕ್ಕೆಲ್ಲ ಉತ್ತರ ಕೊಡೋಕ್ಕಾಗುತ್ತ ನಾನು? ನೋಡ್ರಿ, ಬಿ ಜೆ ಪಿಯವರು ರಾಜಕೀಯವಾಗಿ ಟೀಕೆ ಮಾಡ್ತಾರೆ, ನಾನು ಅದಕ್ಕೆಲ್ಲ ರಾಜಕೀಯ ಮಾಡೋಕ್ಕೆ ಹೋಗಲ್ಲ, ಗೊತ್ತಾಯ್ತಾ? ಈಗ ಹತ್ತೊಂಬತ್ತನೇ ಗೇಟು ಅಲ್ಲಿರ್ತಕ್ಕಂಥ ಚೈನು ಕಟ್ಟಾಗಿದೆ, ಕಟ್ಟಾಗಿ ನೀರು ಹೋಗ್ತಾ ಇದೆ. ಅದರಲ್ಲಿ ಸರ್ಕಾರ, ಕೇಂದ್ರ ರಾಜ್ಯ ಸರ್ಕಾರದ ಒಣಗೇಡಿತನ ಅಂತಂದ್ರೆ ಏನರ್ಥ? ಹಾಂ, ನಾವು ಸಿ ಅದರ ಮೇಂಟೆನೆನ್ಸು ಅವೆಲ್ಲ ನೋಡ್ಕೊಳ್ತಕ್ಕಂಥವ್ರು, ತುಂಗಭದ್ರಾ ಡ್ಯಾಮ್ನೆಲ್ಲ ನೋಡ್ಕೊಳ್ತಕ್ಕಂಥವ್ರು ಬೋರ್ಡ್ ನೋಡ್ಕೋತಾರೆ, ಗೊತ್ತಾಯ್ತಾ?
ಬೋರ್ಡ್ ಬೋರ್ಡ್
ನಾನು ಈಗ ಯಾರನ್ನೂ ಕೂಡ ಇಂಥವರೇ ತಪ್ಪು ಮಾಡಿದ್ದಾರೆ ಅಂತ ಹೇಳಕ್ಕೆ ಹೋಗಲ್ಲ. ಚೇರ್ಮನ್ ತಪ್ಪು ಮಾಡಿದ್ದಾರೆ ಅಥವಾ ಇನ್ಯಾರೋ ಆಂಧ್ರದವ್ರು ತಪ್ಪು ಮಾಡಿದ್ದಾರೆ, ತೆಲಂಗಾಣದವ್ರು ತಪ್ಪು ಮಾಡಿದ್ದಾರೆ, ಕರ್ನಾಟಕದವ್ರು ತಪ್ಪು ಮಾಡಿ ಅಂತ ಹೇಳಕ್ಕೆ ಹೋಗಲ್ಲ. ಸಿ, ನೀರು ಹತ್ತೊಂಬತ್ತನೇ ಕ್ರಸ್ಟ್ ಗೇಟು ಅಲ್ಲಿ ಚೈನ್ ಕಟ್ಟಾಗಿದೆ, ಕಟ್ಟಾಗಿ ನೀರು ಹೋಗಿದೆ. ನೀರು ಈಗ ನಮ್ಗೆ ಇರ್ತಕ್ಕಂಥ ಪ್ರಶ್ನೆ ಏನಪ್ಪ ಅಂತಂದರೆ, ನೀರು ತುಂಬಿತ್ತು, ನೂರೈದು ಟಿ ಎಮ್ ಸಿ ನೀರುವರೆಗೂ ತುಂಬಿತ್ತು.
ಎಸ್,
ಆ ನೀರಿನಲ್ಲಿ ಐವತ್ತು ಟಿ ಎಮ್ ಸಿ ಅಥವಾ ಅರುವತ್ತು ಟಿ ಎಮ್ ಸಿ ನೀರನ್ನು ಹೊರಗಡೆ ಬಿಡಬೇಕಾಗುತ್ತೆ. ಯಾಕಂದರೆ ಅದು ರಿಪೇರಿ ಮಾಡಬೇಕಲ್ಲ. ಇನ್ನೂ ಸುಮಾರು ಅರುವತ್ತು ಟಿ ಎಮ್ ಸಿ ನೀರು ಉಳಿತದೆ. ಸೊ ರೈತರಿಗೆ ಯಾವ ಕಾರಣಕ್ಕೂ ಕೂಡ ವ್ಯವಸಾಯಕ್ಕೆ ತೊಂದರೆ ಆಗಲ್ಲ, ಗೊತ್ತಾಯ್ತಾ? ಮೊದಲನೇ ಬೆಳೆಗೆ ಯಾವ್ದು ತೊಂದರೆ ಇಲ್ಲ. ಇನ್ನು ನಾವು ಆಗಸ್ಟ್ ತಿಂಗಳು ಹನ್ನೆರಡನೇ ತಾರೀಕು ಇವತ್ತಿರೋದು, ಹದಿಮೂರನೇ ತಾರೀಕು ಇವತ್ತು, ಹದಿಮೂರನೇ ತಾರೀಕು.
ಅಕ್ಟೋಬರ್ ತನಕ ಟೈಮ್.
ಇನ್ನೂ ಸೆಪ್ಟೆಂಬರ್ ಅಕ್ಟೋಬರ್ವರೆಗೂ ಕೂಡ ಮಳೆ ಇದೆ, ನೀರು ತುಂಬತಕ್ಕಂಥ ಸಾಧ್ಯತೆ ಇದೆ, ಗೊತ್ತಾಯ್ತಾ? ನಾವು ತುಂಬ್ತದೆ ಅಂತಕ್ಕಂಥ ಹೋಪ್ಸ್ ಇಟ್ಕೊಳ್ಳೋಣ. ಮಳೆ ಬರ್ತಾ ಇದೆ, ಯಾಕಂದರೆ ಹವಾಮಾನ ಮುನ್ಸೂಚನೆ ಪ್ರಕಾರ ಆಗಸ್ಟು ಹದಿನೈದು ಆದಮೇಲೆ ಮತ್ತೆ ಮಳೆ ಬರ್ತದೆ ಅಂತಕ್ಕಂಥ ನಿರೀಕ್ಷೆ ಇದೆ. ಅದರಿಂದ ಎಷ್ಟು ನೀರು ಹೋಗಿರ್ತದೆ ನದಿಗೆ ಅಷ್ಟು ನೀರು ಮತ್ತೆ ತುಂಗಭದ್ರಾ ಡ್ಯಾಮ್ಗೆ ತುಂಬಿಕೊಳ್ತಕ್ಕಂಥ ಸಾಧ್ಯತೆ ಇರ್ತದೆ. ನನ್ನ ಪ್ರಕಾರ ನಾನು ಹವಾಮಾನ ಮುನ್ಸೂಚನೆ ಪ್ರಕಾರ ರೈತರಿಗೆ ಯಾವ ರೀತಿಯಲ್ಲೂ ಕೂಡ ತೊಂದರೆ ಆಗಬಾರ್ದಾಗಿ ನೋಡ್ಕೋತೇವೆ. ಮತ್ತು ಈಗಾಗಲೇ ನಮ್ಮ ಡಿ ಕೆ ಶಿವಕುಮಾರ್ ಹೇಳಿದ್ದಾರೆ, ಎಲ್ಲ ಡ್ಯಾಮ್ಗಳು, ಇದು ಹಳೆ dam,
Sixty five years
ಐವತ್ತ ಮೂರನೇ ಇಸ್ವಿನಲ್ಲಿ ಕಂಪ್ಲೀಟ್ ಆದ್ದು ಇದು. ನಲವತ್ತೆಂಟನೇ ಇಸ್ವಿನಲ್ಲಿ ಶುರುವಾಗಿ ಐವತ್ತ ಎರಡು ಐವತ್ತ್ಮೂರನೇ ಇಸ್ವಿನಲ್ಲಿ ಕಂಪ್ಲೀಟ್ ಆದದ್ದು. ಅವತ್ತಿನಿಂದ ಏನೂ ಆಗಿರಲಿಲ್ಲ, ತೊಂದರೆ ಆಗಿರಲಿಲ್ಲ. ಇವತ್ತು ತೊಂದರೆ ಆಗಿದೆ.
ಹತ್ತೊಂಬತ್ತರಲ್ಲೂ ಆಗಿತ್ತು ಸರ್, ಹತ್ತೊಂಬತ್ತರಲ್ಲೂ ಆಗಿತ್ತು
ಹಾಂ,
ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಆಗಿದೆ.
ಸರ್.
ಅಲ್ಲ, ಚೈನ್ ಕಟ್ಟಾಗಿತ್ತು ಹಿಂಗೆ ಈ ಥರ ಈ ಥರ ನೀರು.
ಗೇಟ್ ಕೆನಾಲ್
ಆಯ್ತು ಬಿಡ್ರಿ. ಆಯ್ತು ಆಯ್ತು,
ಆ
ಫಾರ್ಟಿ.
ವಿಷಯ ಈಗ ವಿರೋಧ ಪಕ್ಷದವರು ನಿಮ್ಮ ಮೇಲೆ ಗೂಬೆ ಕುಂದಿರ್ಸೋದು, ಕೇಂದ್ರ ಸರ್ಕಾರ ಮೇಲೆ.
ಇರಲಿ ಅಪ್ಪ, ಒಬ್ಬೊಬ್ರು ಮಾತಾಡಿ.
ನಾನು ಯಾರ ಮೇಲೂ ಗೂಬೆ ಕುಳ್ಳಿರ್ಸಕ್ಕೆ ಹೋಗಲ್ಲ. ಬಿ ಜೆ ಪಿಯವರು ಗೂಬೆ ಕುಳ್ಳಿಸ್ತಕ್ಕಂಥದ್ದೇ ಒಂದು ಕೆಲಸ ಅವ್ರಿಗೆ ಕಸುಬಾಗ್ಬಿಟ್ಟದೆ ಪಾಪ. ನಾನು ಯಾರ ಮೇಲೂ ಗೂಬೆ ಕುಳ್ಳಿರ್ಸಕ್ಕೆ ಹೋಗಲ್ಲ.
ರೈತರ ಪರವಾಗಿ
ನಾವು ರೈತರ ಪರ ಇದ್ದೀವಿ, ರೈತರಿಗೆ ತೊಂದರೆ ಆಗದ ರೀತಿ ನೋಡ್ಕೊಳ್ತಕ್ಕಂಥ ಪ್ರಯತ್ನವನ್ನು ಮಾಡ್ತೀವಿ.
ಅದೇ ಎಲ್ಲ.
ಈಗ ಏ ಕೇಳಿಸ್ತಾ ಇದೆಯೇನಪ್ಪ? You are hearing? ಕೇಳಿಸ್ತಾ ಇದೆಯಾ? ನಾನು ಮೊನ್ನೆನೇ ಬರಬೇಕಾಗಿತ್ತು. ಹತ್ತನೇ ತಾರೀಕು ರಾತ್ರಿ ಹತ್ತು ಐವತ್ತಕ್ಕೆ ಚೈನ್ ಕಟ್ಟಾಗಿದೆ. ಕಟ್ಟಾಗಿ ನೀರು ಆ ಗೇಟಿನ ಹೋಗಿದೆ. ನಾವು ನೀರನ್ನ ಹತ್ತು ಗೇಟ್ಗಳ ಮೂಲಕ ಬಿಡ್ತಾ ಇದ್ವಿ. ಹತ್ತು ಗೇಟ್ಗಳ ಮೂಲಕ ನೀರು ಬಿಡ್ತಾ ಇದ್ದ. ಅದರಲ್ಲಿ ಹತ್ತೊಂಬತ್ತನೇ ಗೇಟು ಕೂಡ ಸೇರಿತ್ತು. ಹತ್ತೊಂಬತ್ತು ಗೇಟು ಕೂಡ ಸೇರಿತ್ತು. ಹತ್ತೊಂಬತ್ತನೇ ಗೇಟ್ನಲ್ಲಿ ಚೈನು ಕಟ್ಟಾಗಿ ಗೇಟು ಕೊಚ್ಚಿ ಹೋಗಿದೆ. ಸಿ ಗೇಟ್ಗಳು ಇಟ್ಕೊಂಡಿರ್ತಕ್ಕಂಥದ್ದನ್ನು ನೀರನ್ನ ಕಂಟ್ರೋಲ್ ಮಾಡ್ಲಿಕ್ಕೋಸ್ಕರ. ಅಲ್ಲಿ ಕನ್ನಯ್ಯ ಇಲ್ಲ ಇಲ್ಲ, Kannaiah is here. Is a technical expert, dam site expert, dam safety expert. Kannaiah is a in the entire country is known for this. So ಅವ್ರನ್ನ ಕನ್ಸಲ್ಟ್ ಮಾಡಿದ್ದೀವಿ. ಕನ್ಸಲ್ಟ್ ಮಾಡಿ ಅವರು ಇದನ್ನ ರಿಪೇರಿ ಮಾಡ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ದಾರೆ. ಅವರ ಏನು ಅಡ್ವೈಸ್ ಕೊಡ್ತಾರೆ ಅದ್ರ ಪ್ರಕಾರ ತುಂಗಭದ್ರಾ ಡ್ಯಾಮ್ ಬೋರ್ಡ್ ಇದೆಯಲ್ಲ, ಆ ಬೋರ್ಡ್ ಮಾಡ್ತಾರೆ. ಕರ್ನಾಟಕ ಸರ್ಕಾರ ಮತ್ತೆ ಆಂಧ್ರ ಸರ್ಕಾರ ಮತ್ತೆ ತೆಲಂಗಾಣ ಸರ್ಕಾರ, ಇವು ಮೂರು ಜನ ಈ ಬೋರ್ಡ್ನಲ್ಲಿ ಇರ್ತಾರೆ. ಸಿ ಡಬ್ಲ್ಯೂ ಸಿನವರು, ಸೆಂಟ್ರಲ್ ವಾಟರ್ ಕಮಿಷನ್, ಅವರಿಂದ ಅಪಾಯಿಂಟ್ ಮಾಡಿದಂಥ ಒಬ್ಬ ಚೇರ್ಮನ್ ಇರ್ತಾರೆ, ಗೊತ್ತಾಯ್ತಾ? ಅವರು ಇದನ್ನೆಲ್ಲ ಮ್ಯಾನೇಜ್ಮೆಂಟ್ ಎಲ್ಲ ನೋಡ್ಕೊಳ್ತಕ್ಕಂಥ ಆ ಬೋರ್ಡು ಇದನ್ನೆಲ್ಲ ನೀರು ಕರ್ನಾಟಕಕ್ಕೆ ಎಷ್ಟು ಹೋಗ್ಬೇಕು ಅದು ಈಗಾಗಲೇ ಡಿಸೈಡ್ ಆಗಿದೆ. ಕರ್ನಾಟಕಕ್ಕೆ ಎಷ್ಟು ನೀರು ಹೋಗ್ಬೇಕು, ಆಂಧ್ರಕ್ಕೆ ಎಷ್ಟು ನೀರು ಹೋಗ್ಬೇಕು, ತೆಲಂಗಾಣಕ್ಕೆ ಎಷ್ಟು ನೀರು ಹೋಗ್ಬೇಕು ಅಂತ ಡಿಸೈಡ್ ಆಗಿದೆ. ಅದ್ರ ಪ್ರಕಾರ ಬೋರ್ಡ್ನವರು ಕೆಲಸ ಮಾಡ್ತಾರೆ. ಸೊ ಇದು ಸಾವಿರದ ಒಂಬೈನೂರ ನಲವತ್ತೆಂಟನೇ ಇಸ್ವಿನಲ್ಲಿ ಪ್ರಾರಂಭ ಆಗಿ ಈ ಡ್ಯಾಮು ಐವತ್ಮೂರನೇ ಇಸ್ವಿಗೆ ಮುಗ್ದಿರೋದು. ನೈನ್ಟೀನ್ ಫಿಫ್ಟಿ ತ್ರೀನಲ್ಲಿ ಮುಗೀತು. ಐವತ್ನಾಲ್ಕನೇ ಇಸ್ವಿಯಿಂದ ನೀರು ಬಿಡಲಿಕ್ಕೆ ಪ್ರಾರಂಭ ಆಗಿದೆ. ನೀರು ಬಿಡಲಿಕ್ಕೆ ನಾಲೆಗಳಿಗೆ ಐವತ್ನಾಲ್ಕನೇ ಇಸ್ವಿಯಿಂದ ಪ್ರಾರಂಭ ಆಗಿದೆ. ಸುಮಾರು ಎಪ್ಪತ್ತು ವರ್ಷ
ಗೇಟ್ ಔಟ್ ರೆಕಾರ್ಡ್ ಆಗ್ತಾ ಇಲ್ಲ ಅದು.
ಆ, ವಯಸ್ಸಾಗಿರ್ತಕ್ಕಂಥ ಡ್ಯಾಮ್ ಇದು. ಸೆವೆಂಟಿ ಇಯರ್ಸ್ ವಯಸ್ಸಾಗಿರ್ತಕ್ಕಂಥ ಡ್ಯಾಮ್ ಇದು. ಈ ಡ್ಯಾಮ್ನಲ್ಲಿ ಅವತ್ತಿನಿಂದ ಇವತ್ತಿನವರೆಗೆ ಆ ಚೈನ್ ಕಟ್ಟಾಗಿರ್ಲಿಲ್ಲ. ಈಗ ಹತ್ತೊಂಬತ್ತನೇ ಗೇಟ್ನಲ್ಲಿ ಚೈನ್ ಕಟ್ಟಾಗಿದೆ. ಆ ಕಟ್ಟಾಗಿರೋದ್ರಿಂದ ಈಗ ಈ ಡ್ಯಾಮ್ನ ಈ ವರ್ಷ ನೂರ ಹದಿನೈದು ಟಿ ಎಂ ಸಿ ನೀರನ್ನು ಬಿಟ್ಟಿದ್ದೀವಿ. ಅದರಲ್ಲಿ ಈಗಾಗಲೇ ಇಪ್ಪತ್ತೈದು ಟಿ ಎಂ ಸಿ ನೀರನ್ನ ರೈತರ ಜಮೀನುಗಳಿಗೆ ಬಿಟ್ಟಿದ್ದಾರೆ. ಮೂರು ಸ್ಟೇಟ್ಗಳಿಗೆ, ಕರ್ನಾಟಕ, ಆಂಧ್ರ, ತೆಲಂಗಾಣ, ಮೂರು ಸ್ಟೇಟ್ಗಳಿಗೆ ಬಿಟ್ಟಿದ್ದಾರೆ. ಇನ್ನು ಒಂದನೇ ಬೆಳೆ ಮುಗಿಬೇಕಾದ್ರೆ, ಬೆಳೆ ಬರಬೇಕಾದ್ರೆ ಒಂಬತ್ತು ಟಿ ಎಂ ಸಿ ನೀರು ತೊಂಬತ್ತು ಟಿ ಎಂ ಸಿ. ಈಗ ನಮ್ಮ ಡ್ಯಾಮ್ನಲ್ಲಿ ತೊಂಬತ್ತು ಟಿ ಎಂ ಸಿ ನೀರಿದೆ. ಮೊದಲನೇ ಬೆಳೆಗೆ ತೊಂದರೆ ಏನಾಗಲ್ಲ. ಈಗ ಮೂವತ್ತೊಂಬತ್ತು ಟಿ ಎಂ ಸಿ ನೀರು ತೊಂದರೆ ಇಲ್ಲ. ಸೊ ಈಗ ಕಟ್ಟಾಗಿರೋದ್ರಿಂದ ಒಂದು ಗೇಟ್ ಈಗ ಹತ್ತೊಂಬತ್ತು ಗೇಟ್ನಲ್ಲಿ ಹತ್ತೊಂಬತ್ತು ಗೇಟ್ ಗೇಟ್ನಲ್ಲಿ ಮೂವತ್ತೈದು ಸಾವಿರ ಕ್ಯೂಸೆಕ್ಸ್ ನೀರು ಹೋಗ್ತಾ ಇದೆ. ಮೂವತ್ತೈದು ಸಾವಿರ ಕ್ಯೂಸೆಕ್ ನೀರು ಕಡಿಮೆ ಮಾಡ್ಕೊಳ್ಳದೇನೆ ರಿಪೇರಿ ಮಾಡೋಕ್ಕಾಗಲ್ಲ. ನೀರು ಕಡಿಮೆ ಮಾಡ್ಕೊಳ್ಳದೆ ರಿಪೇರಿ ಮಾಡೋಕ್ಕಾಗಲ್ಲ. ನಾವು ಅದಕ್ಕೆ ಈ ಈ ಸಾವಿರದ ಆರುನೂರ ಇಪ್ಪತ್ತೊಂದು ಫೀಟ್ ಮತ್ತು ಸಾವಿರದ ಆರುನೂರ ಇಪ್ಪತ್ತೊಂಬತ್ತು ಟಿ ಎಂ ಸಿ ಇದು ಫೀಟ್ ಇದೆ, ಅದನ್ನು ಕಡಿಮೆ ಮಾಡಬೇಕು. ಸಾವಿರದ ಆರುನೂರ ಆಗ ಇನ್ನೂ ಅರವತ್ನಾಲ್ಕು ಟಿ ಎಂ ಸಿ ನೀರು ಉಳೀತದೆ. ಅಷ್ಟರಲ್ಲಿ ನಿಲ್ ನೀರು ನಿಲ್ಲಿಸ್ಬಿಟ್ಟು ಈ ರಿಪೇರಿ ಕೆಲಸ ಆಗ್ತದೆ. ಈ ರಿಪೇರಿ ಕೆಲಸ ಚೈನು ಮತ್ತೆ ಪ್ಲೇಟು ಇವೆಲ್ಲ ಹಾಕ್ಬೇಕಾದ್ರೆ ಕನಿಷ್ಠ ಪಕ್ಷ ನಾಲ್ಕರಿಂದ ಐದು ದಿನ. ಈಗಾಗಲೇ ನಿನ್ನೆಯಿಂದ ಪ್ರಾರಂಭ ಆಗ್ತದೆ. ನಾಳೆ ಗೇಟ್ಗಳು ತಯಾರಾಗ್ತದೆ. ನಾರಾಯಣ ಇಂಜಿನಿಯರಿಂಗು ಮತ್ತೆ ಹಿಂದೂಸ್ತಾನ್ ಇಂಜಿನಿಯರಿಂಗು ಮತ್ತೆ ಜಿಂದಾಲ್ ಆ ಇಂಜಿನಿಯರಿಂಗ್ನಲ್ಲಿ ಮೂರು ಕಡೆ ಸೊ ಪ್ಲೇಟು ಕೂಡ ಕೆಲಸ ನಡೀತಾ ಇದೆ, ಚೈನು ಕೂಡ ಆಗ್ತದೆ. ಈ ನಮ್ಮ ಕನ್ನಯ್ಯ ನಾಯ್ಡು ಅವರ ಅಡ್ವೈಸ್ನಲ್ಲಿ ಇದು ನಡೀತಾ ಇದೆ. ಅವರ ಅಡ್ವೈಸ್ ನಡೀತಾ ಇದೆ. ನಾನು ಇವತ್ತು ಬರ್ತೀನಿ ಅಂದಕ್ಕೆ ಪಾಪ ಅವರು ನಿನ್ನೆ ಹೋಗ್ಬೇಕಾಗಿತ್ತು ಅವ್ರ ಊರಿಗೆ. I surgery ಆಗಿದೆ ಅವ್ರಿಗೆ. ತಾಳು ತಾಳು ನಾಳೆ ಆಗಲಿ, ಭಾಳ ಆತುರವಾಗಿದೆಯಲ್ಲ ಯಾಕೆ? ವೈ ಸರಿ, ಭಾಳ ಆತುರವಾಗಿದೆಯಲ್ಲ ಯಾಕೆ?
ಬಿಸಿಲು ಸರ್, ಬಿಸಿಲಿಗೆ.
ಅದರಿಂದ ರೈತರಿಗೆ ಏನೂ ತೊಂದರೆ ಆಗಲ್ಲ. ಈಗ ಬೆಳೆ ಹಾಕಿದಾರಲ್ಲ ರೈತರು, ಸುಮಾರು ಕರ್ನಾಟಕದಲ್ಲಿ ಒಂಬತ್ತು ಲಕ್ಷ ಅವರು ಮತ್ತೆ ಆಂಧ್ರ ತೆಲಂಗಾಣದಿಂದ ಮೂರುವರೆ ಲಕ್ಷ ಹಾಕಿ ಹಾಕ್ ಎಲ್ಲ ಕ್ಯಾನ ಎಲ್ಲ ಕೆನಲ್ಗಳಿಗೂ ಕೂಡ ನೀರು ಹೋಗ್ತದೆ. ಬೆಳೆಗೆ ಈಗ ಹಾಕಿರ್ತಕ್ಕಂಥ ಬೆಳೆ ಇದೆಯಲ್ಲ, ಏನು ತೊಂದರೆ ಆಗಲ್ಲ. ರೈತರು ಆತಂಕ ಪಡಬೇಕಾದಂಥ ಅವಶ್ಯಕತೆ ಇಲ್ಲ. ಗೊತ್ತಾಯ್ತಾ? ಆಮೇಲೆ ನಾವಿನ್ನೂ ಆಗಸ್ಟ್ ಹದಿಮೂರನೇ ತಾರೀಕಿಗೆ ಬಂದಿರೋದು, ಹತ್ತನೇ ತಾರೀಕು ಆಗಸ್ಟ್ ಹತ್ತನೇ ತಾರೀಕು ನಮಗೆ ಹದಿನೇಳರಿಂದ ಹದಿನೇಳು ಹದಿನೆಂಟರಿಂದ ವಾಡಿಕೆ ಮಳೆಗಿಂತ ಹೆಚ್ಚು ಮಳೆ ಬರ್ತದೆ. ನಾವು ನಾನು ಆಯ್ ನಾನೇನು ನಾನು ಕಂದಾಯ ಅವ್ರಿಗೆ ಏನು ಮಾಡಿ ಏನು ಹೇಳಿದ್ದೀನಿ ಅಂತಂದರೆ, ಆದಷ್ಟು ಜಾಗ್ರೆ ಜಾಗ್ರತೆ. ಮೂರ್ನಾಲ್ಕು ದಿನದಲ್ಲಿ ನಿಮಗೆ ತ್ರೀ ಫೋರ್ ಡೇಸ್ನಲ್ಲಿ ಮುಗಿಸಿ ಇದನ್ನ ಮಾಡಿ ನಮಗೆ ಮಳೆ ಬರ್ತದಲ್ಲ, ಆ ಮಳೆಯಲ್ಲಿ ಮತ್ತೆ ಸ್ಟೋರ್ ಮಾಡ್ಕೋಬೇಕಲ್ಲ ನೀರನ್ನ. ತೊಂಬತ್ತು ಟಿ ಎಮ್ ಸಿ ಬೇಕು ಈಗ ಬೆಳೆಗೆ, ಸ್ಟ್ಯಾಂಡಿಂಗ್ ಕ್ರಾಪ್ಗೆ. ಆ ತೊಂಬತ್ತು ಟಿ ಎಮ್ ಸಿ ನೀರು ಬೇಕಾಗಿರೋದ್ರಿಂದ ನೀರನ್ನ ತೊಂಬತ್ತು ಟಿ ಎಮ್ ಸಿ ಬೇಕು ಈಗ ಬೆಳೆಗೆ, ಸ್ಟ್ಯಾಂಡಿಂಗ್ ಕ್ರಾಪ್ಗೆ. ಆ ತೊಂಬತ್ತು ಟಿ ಎಮ್ ಸಿ ನೀರು ಬೇಕಾಗಿರೋದ್ರಿಂದ ಆದಷ್ಟು ಜಾಗ್ರತೆ ಮುಗಿಸಿ ಅಂತೇಳಿ ಅವ್ರಿಗೆ ರಿಕ್ವೆಸ್ಟ್ ಮಾಡ್ಕೊಂಡಿದ್ದೀನಿ. ಅವರು ಒಪ್ಕೊಂಡಿದ್ದಾರೆ. ತ್ರೀ ಡೇಸ್ನಲ್ಲೇ ಮುಗಿಸ್ತೀವಿ ಅಂತ ಅವ್ರು ಹೇಳಿದ್ದಾರೆ. ಬಟ್ ನಾನು ನಾಲ್ಕೈದು ದಿನ ಆಗ್ಬೋದು, ಒಂದು ದಿನ ಆ ಕಡೆ ಈ ಕಡೆ ಹೆಚ್ಚಾಗಿ ಆಗ್ಲಿಕ್ಕೆ ಸಾಧ್ಯತೆ ಇರ್ತದೆ. ಆದಷ್ಟು ಜಾಗ್ರತೆ ಮಾಡಬೇಕು ಅಂತಕ್ಕಂಥದ್ದು ಸರ್ಕಾರ ಅಟ್ this ಇದರಲ್ಲಿ ಇವತ್ತು.